Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪಾ ಅಂದರೆ, ಇಂಗ್ಲೆಂಡ್ ಅವರು ತಮ್ಮ ಪ್ಲೇಯಿಂಗ್ ಇಲೆವೆನ್ನ ಟಿ ಟ್ವೆಂಟಿ ಮ್ಯಾಚ್ಗೆ ಅನೌನ್ಸ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಪ್ಲೇಯಿಂಗ್ ಇಲೆವೆನ್ ಯಾವ ಥರ ಇದೆ ಅಂತ ನಿಮಗೆ ಸಂಪೂರ್ಣವಾಗಿ ವಿವರಿಸ್ತಾ ಬರ್ತೀನಿ. ಮತ್ತು ಯಾರೆಲ್ಲ ಇನ್ ಆಗಿದ್ದಾರೆ ಮತ್ತು ಯಾರೆಲ್ಲ ಔಟ್ ಆಗಿದ್ದಾರೆ ಅಂತ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಬರ್ತೀನಿ. ಮತ್ತು ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋಗೆ ಲೈಕ್ ಕೂಡ ನೀಡಿ ಅಂತ ತಿಳಿಸ್ತಾ. ಇನ್ನು ಇಂಗ್ಲೆಂಡ್ ಕಡೆ ಪ್ಲೇಯಿಂಗ್ ಇಲೆವೆನ್ ಯಾವ ಥರ ಇದೆ ಅಂತ ನೋಡೋದಾದ್ರೆ, ಇನ್ನು ಇನ್ನು ಎಂದಿನಂತೆ ಫಿಲ್ ಸಾಲ್ಟ್ ಮತ್ತು ಬೆನ್ ಡಕೆಟ್ ಅವರು ಕೂಡ ಓಪನ್ ಕೂಡ ಮಾಡ್ತಾರೆ. ಮತ್ತು ನೆಕ್ಸ್ಟು ಜೋಸ್ ಬಟ್ಲರ್ ಅವರು ಕೂಡ ಬರ್ತಾರೆ ಅಂತ ಹೇಳ್ಬೋದು. ಇದಾದ ನಂತರ ಹ್ಯಾರಿ ಬ್ರೂಕ್ ಅವರು ಕೂಡ ಬರ್ತಾರೆ. ಮತ್ತು ಲಿವಿಂಗ್ಸ್ಟನ್ ಅವ್ರನ್ನು ಕೂಡ ಇನ್ಕ್ಲೂಡ್ ಕೂಡ ಮಾಡ್ಕೊಂಡಿದ್ದಾರೆ, ಅವರು ಕೂಡ ಇರ್ತಾರೆ. ಮತ್ತು ಜಾಕಬ್ ಬೆಥೆಲ್ ಅವರು ಕೂಡ ಇರ್ತಾರೆ. ಮತ್ತು ಇವರು ಮೂರು ಜನ ಆಟಗಾರರು ಕೂಡ ಆರ್ ಸಿ ಬಿ ಕಡೆಯಿಂದ ಕೂಡ ಆಡೇ ಆಡ್ತಾರೆ ಅಂತ ಹೇಳ್ಬೋದು ಮತ್ತು ಸೆಕೆಂಡ್ ಟೆಸ್ಟ್ ಟಿ ಟ್ವೆಂಟಿ ಮ್ಯಾಚ್ಗೆ. ಮತ್ತು ಇಲ್ಲಿ ನೆಕ್ಸ್ಟ್ ನೋಡಿದ್ರೆ ಜಿಮ್ಮಿ ಓವರ್ಟನ್ ಅವರು ಕೂಡ ಇರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಒಂದು ಚೇಂಜಸ್ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಪಾಕಿಸ್ತಾನ ಅವ್ರ ಬದಲು ಬ್ರೇಡನ್ ಕರ್ಸೆ ಅವ್ರನ್ನ ಇನ್ಕ್ಲೂಡ್ ಕೂಡ ಮಾಡ್ಕೊಂಡಿದ್ದಾರೆ. ಇಂಗ್ಲೆಂಡ್ ಕಡೆ ಒಂದೇ ಒಂದು ಚೇಂಜಸ್, ಅದು ಯಾರಪ್ಪ ಅಂದರೆ ಗನ್ ಪಾಕಿಸ್ತಾನ ಅವರು ಔಟ್ ಕೂಡ ಆಗಿದ್ದಾರೆ. ಮತ್ತು ಇಲ್ಲಿ ಇನ್ ಆಗಿರೋದು ಕಾರ್ಸೆ ಅವರು ಇನ್ ಇನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಎಂದಿನಂತೆ ಜೋಫ್ರಾ ಆರ್ಚರ್ ಅವರು ಮತ್ತು ಮಾರ್ಕ್ ವುಡ್ ಅವರು, ಆದಿಲ್ ರಶೀದ್ ಅವರು ಕೂಡ ಮೂರು ಜನ ಕೂಡ ಬೌಲಿಂಗ್ ಯೂನಿಟ್ನ ನೋಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇಂಡಿಯಾದವರು ಗೆದ್ದಿರೋದ್ರಿಂದ ಚೇಂಜಸ್ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಅವರು ಕೂಡ ಚೇಂಜಸ್ ಕೂಡ ಮಾಡೋದಿಲ್ಲ. ಮತ್ತು ಇಲ್ಲಿ ಚೆನ್ನೈ ಪಿಚ್ ಆಗಿರೋದ್ರಿಂದ ಇಲ್ಲಿ ಮತ್ತು ಇಂಡಿಯಾ ಕಡೆ ನೋಡೋದಾದ್ರೆ ಶಮಿ ಅವರು ಇನ್ಕ್ಲೂಡ್ ಆಗ್ತಾ ಇಲ್ವಾ ಮತ್ತು ಅವರ ಫಿಟ್ನೆಸ್ ಯಾವ ಥರ ಇದೆ ಅಂತ ನೋಡೋದಕ್ಕೆ ನಿತೀಶ್ ಕುಮಾರ್ ರೆಡ್ಡಿ ಅವ್ರ ಬದಲು ಶಮಿ ಅವ್ರನ್ನ ಟ್ರೈ ಮಾಡ್ತಾರೆ ಇಲ್ಲ ಅಂತ ನೋಡಬೇಕಾಗಿದೆ, ಅದು ಕೂಡ ಕನ್ಫರ್ಮ್ ಇಲ್ಲ.